Hello guys, welcome to YouTube channel. So ಈಗೊತ್ತ ಮತ್ತೆ ಎಲ್ಲಿಗೋ ನಡೆದಿದ್ದೆವು.
ನೋಡ್ಶಿಲ್ಲ ಅವದರ.
ಎಲ್ಲಿಗೆ ಅಂತ ಹೋಯ್ತಾ ಹೋಯ್ತಾ ಗೊತ್ತಾಯ್ತದ. ನಮ್ಮ ಚಿಂಟು ಎಲ್ಲರೂ ನಿಂತೇವೆ ಇಲ್ಲಿ. ಪೆಟ್ರೋಲ್ ಹಾಕ್ಸ್ಕೊತಾರಂತ ಪಪ್ಪ, ಹಾಗಾಗಿ ಪೆಟ್ರೋಲ್ ಹಾಕ್ಸ್ಕೊಳಕ್ ಬಂದಿದ್ದೆವು. ಮಮ್ಮಿ ಹೂವು ತಗೊಳಕ್ ಹೋಗ್ಯಾಳ. ಯಾಕ ಅಂದ್ರೆ ನಿಮಗೆ ತಮ್ಮನೇಲಿ ನೋಡಿದ್ರೆ ಗೊತ್ತಾಯ್ತು ನಾ ಎಲ್ಲಿಗೆ ನಡೆದಿದೆ, ಯಾಕೆ ನಡೆದಿದೆ ಅಂತ ಹೇಳಿ. ನಡೆದಿದ್ದೇವೆ ಗಾಯ್ಸ್ ಬೈಕ್ ಮೇಲೆ. ಈಗ ನಮ್ಮ ಊರಿಗೆ ನಡೆದಿದ್ದೆವು. ಯಾಕ ಅಂದ್ರ ನಾನು ಹಿಂದಿಂದು ವ್ಲಾಗ್ ನೋಡಿರ್ಬೇಕು ನೀವು, ಬಾಸಂಗಿ ಹೋಗಿದ್ದೇವು ಪಾಲ್ಕಿಗೆ. ಸೊ ಅದೇ ಇವತ್ತು ಮದಿ ಅದ, ಹಂಗಾಗಿ ನಮ್ಮ ಊರಿಗೆ ನಡೆದಿದ್ದೆವು. ನಾನು, ಪಪ್ಪ, ಮಮ್ಮಿ ಬೈಕ್ ಮೇಲೆ ಇದ್ದೆವು. ಕೆಳಗೆ ಇಳ್ದು ಮಾಡ್ತೇವೆ. ಸೊ ಫೈನಲಿ ಮನೆಗೆ ಬಂದೆವು ಗಾಯ್ಸ್. ನಾವು ಮನೆಗೆ ಬಂದೆವು, ಬಟ್ ನಿಂದ್ರಿ, ನಾವು ಮನೆಗೆ ಬಂದೆವು, ಬಟ್ ನಮ್ಮ ಶಣಮ್ಮಿನೇ ಇಲ್ಲ ಮನ್ಯಾಗ. ಅಲ್ಲಿ ಅರ್ಶಿಣ ಹಚ್ಲತ್ತಾರ ಅಂತ ಅಲ್ಲಿ ಹೋಗ್ಯಾರ ಎಲ್ಲರೂ. ಹಂಗೆ ನೋಡಿ ದುಪ್ಪದ್ನಾಗ ನಮ್ಮ ಮನೆಗೆ ಬಂದೆವು ಗಾಯ್ಸ್.
ನಾವು ಆ ಕಡೆ ಹೋಗಿತ್ತಿಲ್ಲ.
ಇದು ಅರ್ವಿ ಮೇಲೆ ಹೋಗಿ ಮತ್ತೆ
ಮತ್ತೆ ರೆಡಿ ಆಯ್ತಿದೆ ಅದಕ್ಕೆ.
ನಂಗಾರ ಬರ್ಲಕ್ ಮನ್ಸಿಲ್ಲ.
ಅರ್ಶಿನ ಹಚ್ಲತ್ತಾರ.
ಅರ್ಶಿಣ ಆಡಕಲ್ಲ, ಆಡಲ್ಲ, ಆಡ್ಲಿ.
ಹೋಗೋದಂದ್ರೆ ನೋಡಿ, ಮತ್ತೆ ಬಂದು ರೆಡಿ ಆಗ ಮಾಡ್ರಿ. ಪಪ್ಪ ಹೋಯ್ತಾರ ಮತ್ತೆ ಗಪ್ಪ.
ಗಾಡಿ ಮೇಲೆ ಈಗ ಮತ್ತೆ ಗಾಡಿ ಮೇಲೆ ಬೇಡ.
ಇಲ್ಲ, ಒಂದ್ ಸೈಡ್ ಕೊಡ್ರಿ, ಒಂದ್ ಸೈಡ್ ಇಲ್ಲೇ ಅದ.
ಇದು ನಮ್ಮ ಹೊಸ ಮನಿ ಗಾಯ್ಸ್. ಅಲ್ಲಿ ಅರ್ಶಿಣ ಆಡ್ಲತ್ತಾರಂತ, ಮದಿ ಮಕ್ಕಳಿಗೆ ಅರ್ಶಿಣ ಹಚ್ಚಲತ್ತಾರಂತ. ಸೊ ಹಂಗಾಗಿ ಹೋಗಮಿ ಅಂತ ಅಲತ್ತಾರ. ಇಲ್ಲಿಂದು ಥೋಡನೆ ದೂರ ಅದ ಅದು ಮನಿ ಬಿ. ಹಾಯ್.
ಎಷ್ಟು ಗಲೀಜಾಗ.
ಆಟೋ ಬರ್ಲತ್ತ.
ಹಾಯ್.
ಅಂತ.
ಗಾಯ್ಸ್, ನಮ್ಮ ಚಿಂಟುನವ್ರ ಈಗ ಪೈಲೇನೆ ಬಂದಾರ. ನಡ್ದೇವ್ ನಡ್ಕೋತ.
ಬಾ ಬಸ್ ಮಾತೂರಿ ಹೋಮ ಬಾ, ಜಲ್ದಿ ಬಾ, ಓಡ.
ಅಕ್ಕ, ನಮ್ಮ ಮನೆ ಮುಂದೆ ಬಸ್ ನೋಡೋದ ಗಾಯ್ಸ್. ಆದ್ರ ಫ್ರೀ ಅದ ಖರೆ, ಯಾರು ಮಾಡಮಿ ಹೋಗ ಬಸ್ ನಡೆಸಿದ್ರೆ ಜೀವ ಡಕ್ಕಲ್ಲ ಈಗ ನನಗರ. ನಮ್ಮ ಚಿಂಟು ಹೆಂಗ್ ಕಾಣತ್ತ? ಡಾನ್ಸ್ ಮಾಡ್ತಾನೆ ಈಗ ಅಲ್ಲಿ ಬಾರ್ಸ್ಲತ್ತಾರ.
ಇಲ್ಲೇ ಗಾಡಿ ಇಲ್ಲೇ ಐತ್, ನಾವು ಜರ ನಳಿಗ್ರ.
ಚೋಟುರ, ನಮ್ ಚೋಟು ಹಿಂಗೆ ನೋಡ್ಬೇಕು. ನಾ ಪೂರ ನಾ ಕ್ಯಾಮ್ರಾ ಹಿಂಗ್ ಹಿಡಿಲಕ್ ಹತ್ತದ, ಹಿಂಗ್ ಹಿಡಿಲಕ್ ಹತ್ತದ, ಹಿಂಗ್ ತಗೋಬೇಕು ಪೂರ ಅಂತ. ಎಲ್ಲಕಂದ್ ಮನೆಗೆ ಬಂದೆವು.
ನಮ್ಮ ತಮ್ಮ ನೋಡ್ರಿ, ನೋಡಿರ್ಬೇಕು ವ್ಲಾಗ್ನಾಗ. ಹೇಳಿ ಈಗ. ಈ ಫೀನ್ ಕೊಡಲ್ಲ ಫೋನ್ ಗೀನೆಲ್ಲ ನಡಿ. ಫೋನ್ ನೋಡ್ಬಾರ್ದು ಸಣ್ಣವ್ರು. ಅದು ನೀ ಯಾಕೆ ನೋಡತ್ತಿದ್ದೆ ಅನ್ಬೇಡ, ಅದಕ್ಕೆ ಮೆನ್ಷನ್ ಮಾಡತ್ತೆ. ಸಣ್ಣವ್ರು ನೋಡ್ಬಾರ್ದು ಫೋನ್ ಅಲ್ಲತ್ತೆ.
ನಮ್ದು ಹಿಂಗ್ ಉಳಿತಾನೆ ಅಲ್ಲಿ ನೀರು ಹೊಡಿತಾವ.
ಕೊಡಲ್ಲ ನಾ. ನಂಗೆ ವಿಡಿಯೋ ಮಾಡೋದದ ಫೋನ್ನಾಗ.
ಕೊಡ್ದು ಮಾಡಕ್ ಹೆಂಗ್ ತಿಲತ್ರ.
ಹುಳಿ
ಕೊಡ್ ಮಾಡ್ಲಿ ಅವ್ರು ಹೆಂಗೆ ತಿಲ್ಲತ್ತಾರ ನೋಡ್ ಮಾಡಿ.
ನೀರು ಹುಡಿ ಹುಡಿ ಹೊಡಿತಾವ ಬೀದರದ.
ನನ್ ದೂರ ಅದಂತ ಭಾಳ ಚಂದ ರೋಡಿ.
ಅದು ಬಸಪ್ಪ ನಾವು ಮನೆ
ನಾ ಯಾತ ನೋಡತ್ತಿದ್ದಾನೆ.
ಜೋರಾಗ್ಯದ ರೋಡಿ.
ಮನೆ ನೆನಪು ಮಾಡಿ ಬಸಪ್ಪ ಸಹಿತ ನಾವು ನಕ್ಕಿದೇವ್.
ಎಲ್ಲಿ ನೋಡಿ ಕಾಲ್ ನೋಡತ್ತಿ ನಂಗೆ ಅನ್ನಿಸ್ತು.
ಮತ್ ನಾ ತಕೊಂಡ್ ಮನೆ ಎಲ್ಲ ಹೋದ
ಹಾ.
ಕಿಲ್.
ಸುಮ್ಮನ ಜೀಪ್ ತಕೊಂಡ್ ಆಟೋ ತಕೊಂಡ್ ಹೋಯ್ತೇವ್.
ಹ್ಞೂ ದೇವ.
ಹಾ, ನೀ ರೆಡಿ ಆಗಲಿ.
ಹೊಡಲ್ ಹೊಡಲ್ ಈಗ ಹೋಗಿದೇವ್. ಈ
ಆಯ್ತಾ?
ಏನ್ ಮಾಡ್ರಿ ಅಕ್ಕ
ಊರ ಬಂದ್ ಉಳ್ದಿದೇವ್.
ಏನಿದೆ ರೆಡಿ ನಿಂದು?
ಅಂತ ನಮ್ಗೆ ಅಂತ ಕಷ್ಟ ಐತಲ್ಲ
ಇದಿಲ್ಲ,
ಇತ್ತ ಉಳ್ದಿದೇವ್.
ಆದ್ಮೇವ.
ಇನ್ನೊಂದು ಅಡಿ.
ಇನ್ನೊಂದು ರೆಡಿ.
ಅದು ನೆನಪು ಎಂದೂ ಹೋಗಲ್ಲ ನಮಗ್.
ಅದೇ ಹೆಂಗದ?
ಅದು ಹೀರೋದ.
ಏನ್ ಮಾಡ್ರಿ, ಕಷ್ಟ ಐತದ ಭಾಳ
ಹೀರೋದದ?
ಅವತ್ತ ಅಣ್ಣವ್ರ ಸತ್ತಾಗಿ
ಅದು.
ಅದು ಹೀರೋದದ ಅಂತ ಗಾಯ್ಸ್ ರೆಡಿ.
ಬಂದಿ ಸತ್ತ ಉಳ್ದಿದೇವ್, ಅದಿನ ಬಂದಿದೇವ್.
ಹಾ, ದೇವ ಖರೇನೆ ಅದನ್ನ
ಯಾ ಹೀರೋ?
ಹಾ
ಭಾಳ ಜನ ಅನ್ಸ ನಂಗೂ ಏನ್
ಯಶ್.
ಹಾ
ದರ್ಶನ್.
ಮಾಡಿದ್ನ ನಂಗೆ
ಬಂದಿದೇವ್.
ಯಾರೋ ಒಬ್ರು ಹೇಳ.
ಪ್ರೀತಿ ನೋಡ್ಕೊಂಡವು.
ದರ್ಶನ್.
ನಂಗೂ ನಂಗೆ ಫೋನ್ ಮಾಡಕ್ ಬರಲ್ಲ.
ದರ್ಶನ್. ನಾ ಬಿ ತಿಲ್ಲತ್ತೆ ಗಾಯ್ಸ್ ಕಡೆ ಕಾಯಿ.
ಒಂದ್ ರೂಪಾಯಿ ಒಂದ್ ಹೆಚ್ಚು ಭಾಳ ಇದಾಗಿದೆ.
ಆಕೆ ನೋಡಿ ರೆಡಿ ಅಲ್ಲತ್ತ. ರೆಡಿ ಆಯ್ತು ಗಾಯ್ಸ್, ಇವಾಗ ರೆಡಿ ಆಗಿ ಸಿಗ್ತೇವೆ.
ಈಗ ಅವನಿಗೆ ಮದ್ವಿ ಮಾಡ್ಬೇಕಂದ್ರ ಬಿ.
ಸೊ ಫೈನಲಿ ನಾವು ರೆಡಿ ಆದೆವು ಗಾಯ್ಸ್. ಸೊ ಈಗ ಚರ್ಚಿಗೆ ಹೋಗ್ಯಾರ ಎಲ್ಲರೂ. ಹಂಗೆ ನಮ್ಮ ಚಿಂಟು ಹೊಂಟನ್ ಕರ್ಲೆ ಗಾಡಿ ಮೇಲೆ ಎಲ್ಲ ಕಲ್ ನಡಿಲ ಬರಲ್ಲ ಅಂತ. ಸೊ ಚರ್ಚಿಗೆ ಹೋಗಿ ಅಲ್ಲಿ ಮದಿ ಮುಗಿಸ್ಕೊಂಡು ಮತ್ತೆ ಮನೆಗೆ ಮದಿ ಮನೆ ಮುಂದೆ ಬರ್ಬೇಕು. ಸೊ ನಡ್ದೆವು, let's go guys. ನೀರು ತರ್ಲಕ್ ಬರ್ತಿದ್ ಗೊತ್ತಾ?
ನೀರು.
ಇಲ್ಲಿ ಬಿ ನೀರ್ ತರ್ಲಕ್ ಬರ್ತಿದ್ದ, ಚರ್ಚಿ ಮೇಲಿಂದ ಹಬ್ಸಕ್ ಬರ್ತಿದ್ದ ನೀರ್ ತರ್ಲಕ. ನಾ ಸಣ್ಣಂದಾಗ ಊರಿಗೆ ಬಂದಾಗೆಲ್ಲ ಇದೇ ದುಕಾನ್ಗೆ ಬರ್ತಿದ್ ಗಾಯ್ಸ್.
ताको भी दिखाओ जाओ। ಬಂದಿಲ್ಲ ಅದು ವಿಡಿಯೋ.
ದುಕಾನ್ದಾಗ ಅಂಬದು ಏನ್ರ ಇದ್ದಿದ್ದಿಲ್ಲ, ಇಲ್ಲ ದುಕಾನ್ ಇಲ್ಲಿ ಮುಚ್ಚಿತ್ತು ಅಂತಂದ್ರ ಇಲ್ಲಿ ಒಂದ್ ದುಕಾನ್ ಅದ, ಇಲ್ಲಿಗೆ ಬರ್ತಿದ್ದೇವು ಗಾಯ್ಸ್ ನಾವೀಗ. ಅದು ಶಟರ್ ಕಾಣತ್ತದಲ್ಲ ಇದು, ಅಲ್ಲಿ ಬರ್ತಿದ್ದೆವು.
तो काऊ मतलब
ಈ ದುಕಾನ್ಗೆ ಬರ್ತಿದ್ದೆವು, ಅಲ್ಲಿ ಬಿ ಮುಚ್ಚಿದ್ರ. ಇದು ನಂಗೆ ಗೊತ್ತ ಇಲ್ಲ, ಕುಳ್ಳು ಕುಳ್ಳು ಕುಳ್ಳವ ನೋಡ್ರಿ.
ಹಂಡಿ ಕುಳ್ಳು.
ಇವಕ್ಕೆ ಇಂಗ್ಲೀಷ್ನಾಗ ಏನಂತಾರ ಹೇಳ್ಬೇಕಂತ ಇವಲ್ಲತ್ತನ comment ಅಂತ ಮಾಡ್ರಿ, ಇಂಗ್ಲೀಷ್ನಾಗ ಏನಂತಾರ ಇವಕ್ಕ ಅಂತ. ಏ ಆರಾಮೇ
10 नहीं 150।
ಗ್ಯಾಸ್. ನಮ್ಮ ಅತ್ತಿ ನೋಡ್ರಿ, ಈಕಿನೇ ಅತ್ತಿ ಅಂದ್ರ ಆಂಟಿ, ಇವ್ರ ಮಗ ಇವ.
ಈಗ ಸರಿ ಗಾಯ್ಸ್,
ಅವ್ರ ವಿಡಿಯೋ.
क्या हुआ? क्यों?
मोमबत्ती का।
अच्छा किया।
Hey guys, how are you guys? Guys, what क्या बोलते बा?
What?
नहीं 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 guys. Guys, our Ashu 10 क्या Ashu 10 in this ये video. AV vlogs, AV vlogs, AV vlogs guys, make 1000 subscribers so that बोलने नहीं आता बा. वो बीच में वो स्कूल में अच्छा बात करते हो दीजिए, वो जरा कंफ्यूज होता.
ಅವ ಚಂದ ಮಾತಾಡ್ತಾನ ಸ್ಕೂಲ್ನಾಗ. ಈಗ ವಿಡಿಯೋದಾಗ ಜರ ಕನ್ಫ್ಯೂಸ್ ಆಲತ್ತದ ಇಂಗ್ಲೀಷ್ನಾಗ ಮಾತಾಡಕ ಅವನಿಗೆ.
वो बात कर रहा जरा ये वाला वीडियो में.
ठीक है, चलता. समझ गए सब लोग, है ना?
समझने वाले को इशारा काफी।
शारा कॉफी, कौन सा कॉफी?
हाँ.
शारा कॉफी.
ಏನು?
ಏನ್ ಹೇಳ?
इंग्लिश में बात करो.
कर मेरे साथ मेरे को नहीं आता रे.
करते करते बोल, ಮಾತಾಡು.
ಪಟ್ಟ ಪುಟ್ಟ.
ಹ್ಞೂ, ಹೇಳಲ್ಲ, ನೀ ಮಾತಾಡು.
ಅಲ್ಲ ಗೈಸ್, ನಾ ಬಂದೆ ನನ್ನ ತವ್ರ ಮನೆಗೆ, ನಂಗೆ ಭಾಳ ಸಂತೋಷ. ನನ್ನ ಜೀವ, ನನ್ನ ಊರು,
ನಮ್ದೂರು.
ನನ್ನೂರು,
ನಿಂದೂರ್ ಯಾಕಾಯ್ತದ?
ನನ್ನೂರು, ನನ್ನ ಪ್ರಾಣ.
ಈಕಿನ್ ತೋರ್ ಮನೆ ಗಾಯ್ಸ್.
ಇಲ್ಲ ಇಲ್ಲ, ನನ್ನೂರು, ಬರೀ ನನ್ನೂರು. ಇವ್ರದಿಲ್ಲ, ಇವ್ರದೆಲ್ಲ ಮುಂಗ್ನಾಳ ಅದ.
ಅಯ್ಯ, ಚಂದ
ಅರ್ಧ ಮುಂಗ್ನಾಳ ಆಯ್ತದ.
ನಮ್ದೂರ್ ಅದ ಗಾಯ್ಸ್, ದುಪ್ಪತ್ ಮಗ. ಆಕಿನ್ ತೋರ್ ಮನಿ ಅದ.
ಬಾಯ್.
ಏಟ್ ಚಂದ್ರ ಹೇಳ ನೋಡ್ರಿ ನಮ್ಮ ಆಂಟಿ.
subscribe ಮಾಡಿ, ಲೈಕ್ ಮಾಡ್ರಿ, ಇವ್ರಿಗೆ ಫಾಲೋ ಮಾಡ್ರಿ. ಭಾಳ ಹಾರ್ಡ್ ವರ್ಕ್ ನಾನಂದನ್
<laughs>
वो ಅದ್ರಾಗ ಇನ್ಸರ್ಟ್ ಆಯ್ತದೆ. क्या बोलते इसलिए बोल बोल रहे भाई, मेरे को बोलना आता इसलिए बोल
सब्सक्राइब, सब्सक्राइब नहीं,
बोल.
Subscribe, subscribe, subscribe,
हाँ,
subscribe नहीं है, सब्सक्राइब.
ನಮ್ಮ ತೋಟ ಯಾರಿಗೆಲ್ಲ ಕೊಡ್ತದ subscribe.
मैं भी सब्सक्राइब,
subscribe ಮಾಡಿ ಗೈಸ್.
मैं भी subscribe ही बोला.
इंग्लिश में एक टाइम बोल, हार्ड वर्क फिर बोले ना.
मैं कितने बार बोला? बस वो मैं पाएगा.
आते ही बोला वो जब भी।
हाँ वो बोला रे, पूछो सुदर्शन भाई को.
तू क्या बोले इंग्लिश में? अंदना इंग्लिश में है ना.
English, only English.
<laughs> ನಗದಿರ್ತಾವ ಈಗ ಇದಕ್ಕ.
ಇವತ್ತು ಉತ್ತರ ಭಾರಿ ಡಾನ್ಸ್ ಮಾಡ್ತಾನ ಗೈಸ್.
ಟಂಕ ಟಂಕ ಕರ್ತಾನ.
ऐसा ऐसा कर रहा.
कहाँ सीखे रे? कौन से डांस क्लास को गया? ಯಾರೇ ಡಾನ್ಸ್ ಕಾಲೇಜ್ ಇದ್ರೆ ಇವನ್ ಮೇಲೆ ಬರ್ ಕಲಿಸ್ತಾನ ನೋಡಿ.
अरे डांस एवी,
ಅವ್ರ
AV vlog.
हाँ AV vlogs dance classes चल रही है इस इधर में.
Bidar में नहीं, तेरे शाबाद में मैं नहीं सिखाती वैसा डांस.
क्या?
इधर में कैसे फिरते रहते प्लेन?
प्लेन।
अभी हम आ रहे थे ना यहाँ से वहाँ से यहाँ, वहाँ से यहाँ फिरते थे।
ऐसा है हमारा बीदर।
अरे एक जा रहा, एक के पीछे दूसरा जा रहा, ऐसा डेंजर, पूरा आवाज इतना डेंजर आ रहा।
कितना डेंजर, कितना डेंजर।
चार डीजे लगे जैसा।
चार डीजे लगे जैसा।
गाइस देखो गाइस, हमारा पूरा फैमिली गाइस देखो। गाइस देखो यहाँ पूरा फैमिली। देखो गाइस, हमारे यहाँ पूरे फैमिली बैठे हैं, पूरे चुप बात कर लेते बैठे हैं। देखो गाइस, यहाँ पूरे पूरे फैमिली बैठे हैं देखो।
ಮತ್ ಮಮ್ಮಿ ಬೈತಾನ್ ಆ ಕೂದಲು ಬರ್ರ ಲಾಭ ಹಿಂಗ ಹಿಂಗ ಮಾಡಕ್ ಇನ್ನ ಬಿ ಕಟ್ ಕಟ್ ಕಾಣತಾವ ಕಟಿಂಗ್ ಮಾಡಕ್ಕೇನ ಕೂದಲು.
ಅಲ್ಲಿ ಹಂಗೆ ಕಾಣತ್ತಾವ ಸುಟ್ಟಾಗಿಂದ ಅರ್ಧ ಅರ್ಧ.
ಮಮ್ಮಿ ಬೈತ
बस करो।
मैं बोलती थे कैसी ಹೋಯ್ತಿತ್ತ ಗುಡ್ಡಾಗ ಐತೈತ ನಾ ಕಾಲವಲಾಗ ಅಗ್ಲತ್ತ ಕಾಹೆ ರೇ ಮಾಮ ಮಾಮಿ ಭಯ್ಯ ಅಂದೇ ಹೋತತ.
ತಲೆಗಿಂದ ವರ್ಷಕ್ಕೆ ಒಂದಿಲ್ಲ ಇವ್ರಿ ಹತ್ತಂದ್ರ ಆಯ್ತು. ಮಮ್ಮಿ ಕಾಯ್ ನೋಡದು. ಅದು ಕಣ್ಣಿನ ಮೇಲೆ ಬಿದ್ದಿದ್ ಹುಬ್ಬಿನ ಬಲ್ಲೆ ಕಣ್ಣ ಬಿತ್ತಿತ್ತಂದ್ರ ಅದೇ.
ಭಾಳ ಅಲತ್ತಲ ದೇವ್ರ ಕಾಪಾಡ.
गाइस इनको भी आप सपोर्ट करते रहो गाइस।
ಅಪ್ಪನೇ
मैं इनको पहले से ही subscribe कर को रखा सो गई, इसलिए आप भी करो, इनके फॉलोअर्स बढ़ाओ, सब्सक्राइबर्स बढ़ाओ, इंस्टाग्राम पे भी बढ़ाओ गाइस। आशु 10।
I am Ashu 10.
हाँ
10 10.
ಅಲ್ಲ ಅಂದಳಿ ಹಿಂದೆ ಹಮೇಶಾ ದಂಧೆ
10
I am Ashu 10. ಊಟ ಮಾಡತ್ತೇವ್ ಗಾಯ್ಸ್. ಈಗ ಮ್ಯಾಲಿನ ಬಿಸಿಲು ಹತ್ಲತ್ತದ, ಕೆಳಗ ಊಟ ಮಸ್ತ್ ಅದ, ಹಸು ಆಗ್ಲತ್ತವ. ಸೊ ಊಟ ಮಾಡತ್ತೇವ್. ನಮ್ದು ಸುದರ್ಶನನ್ ಫೋನ್ನಾಗ ಫಿದಾ ಹರ ಎಲ್ಲರೂ ಎಲ್ಲರೂ ಅವನ ಫೋನಿಂದ ಫೋಟೋ ಎಳ್ಸ್ಕೊಲತ್ತಾರ. ಜೋರದ ಕ್ಯಾಮ್ರಾಮನ್. ಮದಿ ಎಲ್ಲ ಮುಗಿದ್ ಗಾಯ್ಸ್, ಸುಮ್ಮನೆ ಕುಂತಿದ್ದೆ ನಾವೆಲ್ಲರೂ ಮಾತಾಡ್ಕೊತ ಹಿಂಗೆ ಹೊರಗ. ಡಬಲ್ ಊಟ ಮಾಡಕ್ ಬಂದೇವ್ ಗಾಯ್ಸ್, ಹಸು ಆಗ್ಲತ್ತವ. ಇಂಕ ನಿಕ್ಕು ಬಿ ನಮ್ ಚೋಟು ಬಿ ಉಳ್ಳತ್ತಾರ. ಇನ್ನ ಸಾಕಾಗಿಲ್ಲ ಪೂರ.
ನಾ ಒಳ್ಳೆ ಕೊಲ್ಲತ್ತ ನೋಡ್ರಿ.
ಈಗೊತ್ತು ನಾವು ನಮ್ಮ ಊರಾಗೆ ಇರತ್ತೇವು, ಇಲ್ಲೇ ಇರತ್ತೇವು, ನಾಳೆ ಮುಂಜಾನೆ ಹೋಗಮ್ಮ ಅಂತ ಹೇಳಿ. ಸೊ ಈಗ ಮದಿ ಮನೆಗೆ ಹೋಗಿದ್ದೆವು, ಸೆಕೆಂಡ್ ರೌಂಡ್ ಊಟ ಮಾಡ್ಕೊಂಡೆವು, ಥೋಡೆ ಕುಂತೆವು, ಮದಿ ಮಗಳು ಬೆಲ್ ಹೋಗಿ ಮತ್ತೀಗ ಮನೆಗೆ ನಡೆದಿದ್ದೆವು. ಆಮೇಲೆ ಮತ್ತೆ ಬರ್ತಾರ, ಚಿಪ್ಸ್ ತಂದು ಕೊಡ್ಲತ್ತ.
ನಮ್ ತಂಗಿ ಆಕಿಗೆ ರೊಕ್ಕ ಕೊಟ್ಟು ಕೊಟ್ಟು ಹೋಗ್ಯಾರ ನೆಂಟ್ರೆಲ್ಲ. ಆಕಿ ಇದ್ರೊಳಗಳ ಇವತ್ತು ಮನೆಗೆ ನಡೆದಿದ್ದೆವು.
तो गाइस, आज हम दुपत मागांव में रह रहे हैं क्योंकि रात हो गया बोल को, इसलिए हमारे मामा उनके घर में रह रहे गाइस।
ಇಲ್ಲೇ ಇರತ್ತೆವು.
तो आज का व्लॉग।
खाना खा के आए, लेकिन फिर भी चिकन बना रहे, रोटी बना रहे. ಇವರು ಕ್ರಿಕೆಟ್ ನೋಡತ್ತಾರ, ಅಲ್ಲಿ ಅಡ್ಗೆ ಮಾಡತ್ತಾರ. ನಾವು ಚಿಪ್ಸ್ ತಿಲ್ಲತ್ತೇವು.
ಈಗ ನಾವು
ಬಾರ. ಏಕೆ ಚಾಯ್ ಮಾಡತ್ತಾಳ ನಮ್ ನಿಕ್ಕು.
ಅವಾಗ.
ಚಾಯ್ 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 ಚಾಯ್.
ಚಾಯ್ ಅಂದ್ರೆ ನೀಡಿಗೆ ಇಷ್ಟ.
ಯಾರಿಗೆ?
ಇವ್ರಿಗೆ.
ಇದ್ದಿರ್ಬೇಕು ನೋಡಲ್ರಿ.
ಹಾಕಿದೆ, ತೋಲ್ ಹಾಕಿದೆ.
ಅವ್ವ. ಇಲ್ಲೇ ಇರತ್ತೇವೆ. ಹಳೆ ಮನೆ ನಡೆದೆವು. ತೋಲಿದ್ದೇವು. ಇವರು, ನಾವು, ನಮ್ಮ ಅತ್ತಿನೋರು ಎಲ್ಲರ. ಅತ್ತಿ ಅಂತನ ಹೇಳತ್ರ ವ್ಲಾಗ್ನಾಗ ಅಂತ. ಆಕ್ಚುಲಿ ನಾಕಿಗೆ ಆಂಟಿ ಅಂತ ಕರಿತೆ.
ಆಂಟಿ.
ಏ ಸಾರಿ, ಏ ಮನೆಗೆ ಹೇಳೋದು ನೆನಪಾಗ್ಯದ. ಅಕ್ಕ ಅಂತ ಕರಿತೆ. ಆಕಿ ಅಕ್ಕ ಅಂತ ಕರಿತೇವೆ ನಾವು.
ಫೋನ್ ನೋಡ್ರಿ.
ನಂಗೆ ಹೇಳತ್ರ ಅತ್ತಿ ಅಂತ ಹೇಳತ್ತೆ, ಮತ್ತೆ ಆಂಟಿ ಕರಿತೇಲತ್ತೆ. ಸಾರಿ, ಯಾಕೆ ಹಿಂಗೆ ಹೇಳ ಸಲಿಂದ ತಿಳಿಯಲ್ದು ಅಂತ ಹೇಳಿ ಅತ್ತಿ ಅಂತ ಹೇಳ್ತೇವೆ. ಅವ್ರ ಶಾಬಲಿಂದ ಬಂದಾರ. ಅವ್ರ ಬಿ ನಾವ್ ಇಲ್ಲೇ ಇರತ್ತೆ ಒಂದ್ ಸಲಿಂದ ಮನ್ಸು ಬರಲ್ದು ಅಂತ ಹೇಳಿ ಅವ್ರ ಬಿ ಇಲ್ಲೇ ಇರ್ತೆ ಅಂತಂದಾರ. ಇವರಿಗೆಲ್ಲ ಮನ್ಸು ಬರಲ್ದು ಈಗ ಹೋದ್ರು ಅಂತ ಹೇಳಿ. ನಾವ್ ಹೋದ್ರು ಬರ್ತಿರೋರು ಬೀದರ್ ನಮ್ಮ ಮನೆಗ್ ಬರ್ತಿದ್ರು, ಬಟ್ ಈಗ ಮನ್ಸ್ ಬರೋದು ಅವ್ರಿಗೆ ಅಂತ ಹೇಳಿ ಅವ್ರ ಬಿ ನಮ್ ಸರಿ ಇಲ್ಲೇ ಇರ್ತಾರ. ಗಾಯ್ಸ್, ಇವತ್ತು ಫೈನಲ್ ಅದ RCB match. ನಮ್ಮ ಪಪ್ಪ ಸುದರ್ಶನು ನೋಡ್ಲತ್ತಾರ.
ಮಕ್ಕಳಿಗೆ
ಈಗ ಫುಲ್ ಬಿಸಿ ಬಿಸಿ. ಚಳಿ ಆಗ್ಲತ್ತವ ಅಂತ ಹೇಳಿ ನಮ್ಮ ಚಿಂಟು ಏನ್ರ ಕಾಸ್ಲಕ್ ಮಾಡು ಅಂದ್ರ ಬೆಂಕಿ ಹಚ್ಲತ್ತನ.
ಹಾಡ್ತಿರೋ ನಾ ತಾಯಿ ನೆರಳಲ್ಲಿ ಅಂತ.
ತಾಯಿ ಮಡಿಲಲ್ಲಿ ನೆಲೆದಾಡಿದ
ಮಗುವಿನ ಹಾಗೆ ಅಂತಿದ್ದೀರ.
ಹಾಗೆ.
ಮಗುವಿನ ಹಾಗೆ ಅಂತ ಹಾಡ್ತಿದ್ದೀರ.
ಯಾನ್ ಹಾಗೆ?
ಬಟ.
ಯಾನ್ ಹಾಗೆ?
ಅದು ಬೇಡ, ಅದು ಬೇಡ, ಯಾವ್ದಾದ್ರು ಚಂದ.
ಅಂದ್ರೆ ಯಾನ್ ಹಾಗೆ?
ಇವ್ರದೇ ಹಾಡೈತದು.
ಬೇರೆ ಹಾಡ.
ಬೇರೆ ಯಾವ್ದಾದ್ರು ಚಂದ.
ಜೀವನ ಕಳಕೊಂಡಿದೆ ಮಗನ, ಉಳದ ನಿನಗ ಸಿಗದಿಲ್ಲ ನೀನು. ತಿಳ್ಕೊಂಡ ನೋಡು, ನಿಂಗ ಕುನ ಇಲ್ಲ. ಅದರದ ಮಾಡಕೊಂದು ಹೃದಯ ನಡೆಸು.
RCB win ಆಯ್ತು.
ಆಶಿಕ್ मिलाना ऐसा मेरी पसंद जैसा।
ಗಾಯ್ಸ್, ಎಲ್ಲರೂ ಬಂದಾರ, ಮಂಗೊಲಕ್ ನೋಡತ್ತಾರ. ಒಟ್ಟ ಪ್ಲೇಸ್ ಸಿಗಲ್ಲ ಹೊಂಟದ. ಈಸ್ ಮಂದಿ ಇದ್ದೇವು, ಇನ್ನ ಚಿಂಟೆ ಬಂದಿಲ್ಲ ಇನ್ನ. ಎಲ್ಲ ಮಗೋಬೇಕನೆ ಈಸ್ ಮಂದಿ ಕುಂತೇವಿ. ಈಗ ವ್ಲಾಗ್ ಅದ.
ನಮ್ಮ ಮುದ್ದಿಲ್ಲ.
ಓ, ಜಾಗ ಎಲ್ಲ ಮಂಗೊಲಕ.
ಒಬ್ಬರಿಂದ ಮಂದಿ.
ಇಲ್ಲಿ ಯಾರಿಗೂ ಜಾಗ ಎಲ್ಲ ಕುಂತಿದ್ದೇವೆ ನಾವು ಇಬ್ಬರಾಗ ಇಲ್ಲಿ. ಒಬ್ಬವಿಲ್ಲ, ಇಬ್ಬರು ಬಂದಾರ. ನಾವು ಒಬ್ಬ ಇದ್ದೇವೆ ಕೆಲವರ ಜೋಡಿ.
ಪಜ್ಜ ಏ ಹೊರ ಮಕ್ಕ.
ಎಲ್ಲಿ ಮಕ್ಕೋಬೇಕೋ ಏನೋ ಗಾಯ್ಸ್, ತಿಳಿಯಲ್ಲ ಹೊಂಟದ ಯಾರಿಗೂ. ಈಗ ಕುಂತೇವಿ. ಈಗ ಎಲ್ಲರೂ ಹಿಂಗೆ ಕೊಡ್ರಿ. ಇವತ್ತು ಒಂದಿನ ಏನಾಯ್ತದ. ಆ ಕಡೆ ಎಲ್ಲ ಅವ ರೂಮ್ಗಳು ಖರೆ, ಅವೆಲ್ಲ ಯೂಸ್ ಮಾಡ್ಲತ್ತಿಲ್ಲ. ಸಣ್ಣ ಸಣ್ಣ ನಾಯಿಗಳು ಹಾಕಿ ಮುಚ್ಚಕ್ಯಾರ ಅವ್ರ ರೂಮ್ನಾಗೆಲ್ಲ. ಇದು ಒಂದೇ ರೂಮ್ ಬಳಸ್ತಾರ ಅವರು, ಯೂಸ್ ಮಾಡ್ತಾರ. ಇದ್ರೊಳಗೆ ಗುಡ್ ಮಾರ್ನಿಂಗ್ ಗಾಯ್ಸ್, ಈಗ ನಾ ಎದ್ದಿದೆ. ರಾತ್ರಿಗೆ ವ್ಲಾಗ್ ಎಂಡ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಈಗ ಮಾಡ್ಲತ್ತೆ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಎಲ್ಲ ಲೈಕ್ ಮಾಡಿರಿ, share ಮಾಡಿರಿ. ಹಾಗೆ ಯಾರು ಹೊಸ ನೋಡ್ತೀರಿ ನಮ್ಮ ಚಾನಲ್ಗೆ subscribe ಮಾಡಿರಿ. ನೆಕ್ಸ್ಟ್ ವ್ಲಾಗ್ನಾಗ ಮತ್ತೆ ಸಿಗ್ತೀವಿ, ಅಲ್ಲಿವರೆಗೆ ವೇಟ್ ಮಾಡಿರಿ. ಬಾಯ್.